ಹಲೋ ಎವ್ರಿವನ್, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮೆಲ್ಲರೂ ಬಾಳಲ್ಲೂ ಹೊಸತನ ತರಲಿ, ನೀವು ಮಾಡೋವಂಥ ಪ್ರತಿಯೊಂದು ಒಳ್ಳೆಯ ಕೆಲಸಕ್ಕೂ ಜಯ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಅಪ್ಲೋಡ್ ಮಾಡಿರೋಂಥ ವ್ಲಾಗ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆ ವ್ಲಾಗ್ ಅಂತಲೇ ಹೇಳ್ಬೋದು. ಕ್ರಿಸ್ಮಸ್ಸಲ್ಲಿ ರಜಾ ಇದ್ದಿದ್ದರಿಂದ ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತ ಹೊರಟ್ವಿ. ನಿರೀಕ್ಷನ್ಗೆ ಮೊದಲೇ ರಜಾ ಇತ್ತು, ಕ್ರಿಸ್ಮಸ್ ಹಾಲಿಡೇಸ್ ಮೊದಲೇ ಡಿಕ್ಲೇರ್ ಮಾಡಿದರು. ಆದರೆ ನನಗೆ ರಜಾ ಸಿಕ್ಕಿರಲಿಲ್ಲ. ನಾಳೆ ರಜಾ ಅಂದರೆ ಇವತ್ತು ನನಗೆ ಗೊತ್ತಾಗಿತ್ತು. ಅದಕ್ಕೋಸ್ಕರ ಎಲ್ಲಾದರೂ ಇಲ್ಲೇ ಒಂದು ತ್ರೀ ಡೇಸ್ ಹೋಗ್ಬಿಟ್ಟು ಬರೋಣ ಅಂತ ಮಡಿಕೇರಿ ಸೈಡ್ ನಾವು ಟ್ರಿಪ್ ಹೋಗಿದ್ವಿ. ನಾವು ಬೆಂಗಳೂರು ಬಿಟ್ಟಾಗ ಮಧ್ಯಾಹ್ನ ಆಗೋಗಿತ್ತು. ಮೈಸೂರಿಗೆ ಬಂದು ಅಲ್ಲಿ ಊಟ ಮಾಡಿ ಆನಂತರ ನಾವು ಕೊಡಗು ರೀಚ್ ಆಗೋಷ್ಟರೊಳಗೆ ರಾತ್ರಿ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾವು ಪಿರಿಯಾಪಟ್ಟಣದಲ್ಲಿ ರೂಮ್ ಮಾಡ್ಕೊಂಡಿದ್ದು. ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ನಮ್ಮ ಪ್ರಯಾಣನ ಶುರು ಮಾಡಿದ್ವಿ. ಮೊದಲನೇ ದಿನ ನಾವು ಫಸ್ಟ್ ಗೋಲ್ಡನ್ ಟೆಂಪಲ್ಗೆ ಹೋದ್ವಿ, ಅಲ್ಲಿಂದ ದುಬಾರೆ ಫಾರೆಸ್ಟ್ಗೆ ಹೋದ್ವಿ. ಹಾಗೆ ಬರ್ತಾ ದಾರಿನಲ್ಲಿ ಚಕ್ಲಿ ಹೊಳೆ ಸಿಕ್ತು, ಅದನ್ನು ಕೂಡ ನೋಡ್ಕೊಂಡು ಬಂದ್ವಿ. ಇದರ ಪೂರ್ತಿ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ಚೆಕ್ ಮಾಡಿ ಅಂತ ಹೇಳ್ತೀನಿ. ಇದಿಷ್ಟೇ ಸ್ನೇಹಿತರೆ ಇವತ್ತಿನ ಮಿನಿ ವ್ಲಾಗ್. ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು ಹೊಸ ಮಿನಿ ವ್ಲಾಗ್ ಜೊತೆಗೆ ಸಿಗ್ತೀನಿ.